ನಮಸ್ಕಾರ, ನನ್ನ ಹೆಸರು ಗಂಗಾದೇವಿ ಚಕ್ರಸಾಲಿ. ನಾನು ಶಿಕ್ಷಕಿಯಾಗಿ ಸರ್ಕಾರಿ ಪ್ರೌಢಶಾಲೆ ಕರಡಿಗುದ್ದಿ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. 78ನೇ ಸ್ವಾತಂತ್ರ್ಯದ ನಿಮಿತ್ತವಾಗಿ GanakaRanga ಧಾರವಾಡ ಸಂಸ್ಥೆ ಆಯೋಜಿಸಿರುವ ಕಿರುಗತೆ ಸ್ಪರ್ಧೆಗಾಗಿ ನಾನು ಓದುತ್ತಿರುವ ಕಿರುಗತೆ ಶೀರ್ಷಿಕೆ ಕುಲ ಮರ್ಯಾದೆ. ರಶ್ಮಿಯವರ ರಶ್ಮಿಯವರ ಎಂಬ ಧ್ವನಿಯೊಂದಿಗೆ ಬಾಗಿಲು ಬಡಿದ ಸದ್ದಾಯಿತು. ಬೆಡ್ ಮೇಲೆ ಹೊರಳಾಡುತ್ತಾ ಮೊಬೈಲ್ನಲ್ಲಿ ಚಾಟ್ ಮಾಡುವುದರಲ್ಲಿ ಮಗ್ನಳಾಗಿದ್ದ ರಶ್ಮಿ ಎದ್ದು ಹೋಗಿ ಬಾಗಿಲು ತೆರೆದಳು. ಅಪ್ಪಾರು ಕರ್ಯಾಕತ್ತಾರ್ರಿ ನಿಮ್ಗೆ, ಹಂಗ ಚಾ ಟೈಮ್ ಆಗೈತ್ರಿ. ಹೀಗೆ ಹೇಳಿದ ಕೆಲಸದಾಳು ಪತ್ರೆವ್ವ ಮೆಟ್ಟಿಲಿಳಿದು ಸರಸರನೆ ಹೋದಳು. ಸಮಯ ಸಂಜೆ 5 ಗಂಟೆ ತೋರುತ್ತಿತ್ತು. ರಶ್ಮಿಯ ಮನದಲ್ಲಿ ಹಲವು ಪ್ರಶ್ನೆಗಳು ದೊಪ್ಪೆಂದು ಮೇಲರಿಗೆದವು. ಅಪ್ಪ ಯಾವುದಕ್ಕಾಗಿ ಕರೆದಿರಬಹುದು? ನನ್ನ ಸ್ಟಡಿ ಬಗ್ಗೆ ಕೇಳೋದಿಕ್ಕ? ಇದನ್ನು ಊಟದ ಸಮಯದಲ್ಲಿ ಕೇಳಬಹುದಿತ್ತಲ್ಲ. ಅವರಿಗೆ ನನ್ನ ಮತ್ತು ವಿನಯ್ ಬಗ್ಗೆ ಸುದ್ದಿ ಏನಾದರೂ ಗೊತ್ತಾತು? ಹೀಗೆ ಯೋಚಿಸುತ್ತಿದ್ದ ರಶ್ಮಿ ಅಪ್ಪನ ಶಿಸ್ತನ್ನು ತಿಳಿದಿದ್ದರಿಂದಾಗಿ ತಡ ಮಾಡದೆ ಅಪ್ಪನ ಕೋಣೆಯನ್ನು ಪ್ರವೇಶ ಮಾಡಿದಳು. ಲಿಂಗೇಗೌಡರು ಪಲ್ಲಂಗದ ಮೇಲೆ ಕಾಲು ಚಾಚಿ ಕುಳಿತು ದಿನಪತ್ರಿಕೆಯನ್ನು ಓದುತ್ತಿದ್ದರು. ಅಪ್ಪ ಬರೋದಿಕ್ಕೆ ಹೇಳಿದ್ರಂತೆ? ತಡವರಿಸುತ್ತಾ ಸಣ್ಣ ಧ್ವನಿಯಲ್ಲಿ ಕೇಳಿದಳು ರಶ್ಮಿ. ಹೌದು ಮಗಳೇ, ನೀನು ಬಂದಾಗಿಂದ ನಿನ್ನ ಜೊತೆ ಮಾತಾಡಕ್ಕೆ ಟೈಮ್ ಸಿಕ್ಕಿರಲಿಲ್ಲ ನನಗೆ. ಹೊಲದ ಕೆಲಸ, ಊರವ್ರ ಕೆಲಸದ ನಡುವ ನಾ ಮನ್ಯಾಗಿದ್ದುದನ್ನು ಕಡಿಮೆ. ಅದಕ್ಕೆ ನಿನ್ನ ಜೊತೆ ಮಾತಾಡಬೇಕು ಅನಿಸಿತ್ತು. ಮತ್ತು ನಿನ್ನ ಸ್ಟಡಿ ಹೆಂಗೆ ನಡೆದೈತಿ? ಇನ್ನೊಂದು ಸೆಮಿಸ್ಟ್ರ್ ಆದ್ರೆ ಇಂಜಿನಿಯರಿಂಗ್ ಮುಗೀತದ. ನೌಕರಿ ಗೀಕ್ರಿ ಅಂತ ನಿನ್ನ ಗಂಡನ ಮನ್ಯಾಗ ಮಾಡಾಕತ್ತಿ. ಮತ್ತು ನಿನಗೆ ತಕ್ಕನಾದ ವರ ಹುಡುಕ್ಬೇಕಲ್ಲ. ಎಂಥ ನೌಕರಿಯವ್ರು ಬೇಕು ಹೇಳು. ನಿನ್ನ ಸಾಲಿ ಮುಗಿಯೋದ್ರೊಳಗೆ ಹುಡುಗನ ನೋಡಕ್ಕೆ ಆಕ್ಕೈತಿ.
ರಶ್ಮಿ ಏನನ್ನೂ ಮಾತನಾಡದೆ ತಲೆ ತಗ್ಗಿಸಿದಳು. ಇದನ್ನು ಗಮನಿಸಿದ ಗೌಡರು, ಯೋಚನೆ ಮಾಡಿ ಹೇಳವ್ವ, ನನ್ನ ಹತ್ರ ಹೇಳಿಲ್ಲ ಅಂದ್ರೆ ನಿಮ್ಮವ್ವನ ಹತ್ರ ಹೇಳು. ಹಾಂ. ಆಗಲೇ ಗೌಡರ ಮೊಬೈಲ್ ಫೋನು ರಿಂಗಣಿಸುತ್ತಿತ್ತು. ರಶ್ಮಿ ಹೊರಬಂದು ಪುನಃ ತನ್ನ ಕೋಣೆಯನ್ನು ಸೇರಿಕೊಂಡಳು. ಅವಳಿಗೆ ಚಹಾ ಬೇಡವಾಗಿತ್ತು. ಗಾಢವಾಗಿ ಪ್ರೀತಿಸುತ್ತಿದ್ದ ವಿನಯ್ ನೆನಪಾದ. ಕೆಲಸ ಸಿಕ್ಕಿದ ಮೇಲೆ ಮದುವೆಯಾಗೋಣವೆಂದು ಅದಾಗಲೇ ಇಬ್ಬರೂ ನಿರ್ಧರಿಸಿಯಾಗಿತ್ತು. ಆದರೆ ಈ ವಿಷಯವನ್ನು ಅಪ್ಪನ ಮುಂದೆ ಪ್ರಸ್ತಾಪಿಸುವುದು ಒಂದೇ ಮತ್ತು ಮರುಹುಟ್ಟು ಪಡೆಯುವುದೂ ಒಂದೇ ಎಂಬ ಭಾವನೆ ಅವಳ ಮನವನ್ನು ಸುತ್ತಿವರಿಯಿತು. ಆ ದಿನವೆಲ್ಲ ಹಾಗೇ ಕಳೆಯಿತು. ಯಾವ ನಿರ್ಧಾರಕ್ಕೂ ಬರದೆ 2 ದಿನ ಹಾಗೇ ಮಾನಸಿಕ ಸಂಕಷ್ಟಗಳನ್ನು ಎದುರಿಸಿದಳು. ರಶ್ಮಿಯವರ ಊಟಕ್ಕೆ ಕರ್ಯಾಕತ್ತಾರ್ರಿ ಎಂದ ಪತ್ರೆವ್ವ ಮಧ್ಯಾಹ್ನದ ಊಟವನ್ನು ನೆನಪಿಸಿದಳು. ಒಲ್ಲದ ಮನಸ್ಸಿನಿಂದ ಕೆಳಗಿಳಿದು ಬಂದ ರಶ್ಮಿ ಅಡುಗೆ ಮನೆ ಇಣುಕಿದಳು. ಅವ್ವ ಗೌರಮ್ಮ ಹಪ್ಪಳವನ್ನು ಕರಿಯುತ್ತಿದ್ದಳು. ಅವ್ವ, ನಾನು ಹಪ್ಪಳ ಕರ್ಕೊಂಡು ಬರ್ತೀನಿ ನಡಿ, ನೀನು ಊಟಕ್ಕೆ ಕೂತ್ಕೋ. ನಂದು ಇವತ್ತು ಉಪವಾಸ ಐತೆ, ನೀನು ನಿಮ್ಮಪ್ಪನ ಜೊತೆ ಕುಂತು ಊಟ ಮಾಡು, ನಾ ತಗೊಂಡು ಬರ್ತೀನಿ. ರಶ್ಮಿ ಅನ್ನ ಸಾಂಬಾರು ಮಾತ್ರ ಬಡಿಸಿಕೊಂಡಳು. ಲಿಂಗೇಗೌಡರು ಕೂಡ ಯಾವುದೋ ಕೆಲಸವಿದ್ದುದರಿಂದ ಬೇಗನೆ ಊಟ ಮುಗಿಸಿ ಎದ್ದರು. ರಶ್ಮಿ ಕೂಡ ಬೇಗನೆ ಊಟ ಮುಗಿಸಿ ಪುನಃ ಅಡುಗೆ ಮನೆ ಸೇರಿಕೊಂಡಳು. ಗೌರಮ್ಮ ಒಗ್ಗರಣೆ ಡಬ್ಬಿಯಲ್ಲಿ ಖಾಲಿಯಾದ ಪದಾರ್ಥಗಳನ್ನು ಹಾಕುತ್ತಿದ್ದಳು. ಅವ್ವ, ನಿನ್ನ ಜೊತೆ ಒಂದಿಷ್ಟು ಮಾತಾಡೋದೈತಿ, ನನ್ನ ಜೊತೆ ನನ್ನ ರೂಮಿಗೆ ಬಾ. ಅದೇನು ಇಲ್ಲೇ ಹೇಳೆ, ಪ್ಯಾಂಟುಣಿಗೆ ಹತ್ತಿ ಎಲ್ಲಿ ಬರಲಿ? ಅವ್ವ ಪ್ಲೀಸ್ ಬಾರೆ, ಈಗ ಅಪ್ಪ ಇಲ್ಲ, ನಾ ಹೇಳೋದೆಲ್ಲ ನಿನ್ನ ಮುಂದೆ ಹೇಳಿಬಿಡ್ತೀನಿ, ಬಾ ಜಲ್ದಿ ಎಂದು ಕೈ ಹಿಡಿದು ಕರೆದುಕೊಂಡು ತನ್ನ ರೂಮಿಗೆ ಹೋದಳು ರಶ್ಮಿ. ಬಾಗಿಲು ಹಾಕಿದಳು. ಅವ್ವ, ನಿನ್ನ ಮುಂದೆ ನಂದೇನು ಮುಚ್ಚುಮರಿ ಅನ್ನೋದಿಲ್ಲ, ನೀ ನನಗೆ ಫ್ರೆಂಡ್ ಇದ್ದಂಗದಿ, ಎಲ್ಲಾನು ಹೇಳಿಬಿಡ್ತೀನಿ. ನನ್ನ ಕಾಲೇಜ್ನಾಗ ನನ್ನ ಜೊತೆ ವಿನಯ್ ಅಂತ ಹುಡುಗ ಓದ್ತಾನೆ. ಇಬ್ಬರೂ ಒಬ್ರಿಗೊಬ್ಬರು ಇಷ್ಟಪಡ್ತೀವಿ. ಈ ಇಂಜಿನಿಯರಿಂಗ್ ಮುಗಿದ ಮ್ಯಾಲೆ ನೌಕರಿ ಸಿಕ್ಕ ಮೇಲೆ ಇಬ್ಬರೂ ಮದುವೆ ಆಗ್ಬೇಕಂತ ಅಂದ್ಕೊಂಡಿವಿ. ಅಪ್ಪಗೆ ಈ ವಿಷಯ ತಿಳಿಸಿ ಹೆಂಗಾರ ಮಾಡಿ ಒಪ್ಸು. ರಶ್ಮಿಯ ಮಾತುಗಳನ್ನು ಕೇಳಿ ಗೌರಮ್ಮಳಿಗೆ ಯಾವುದೇ ಆಶ್ಚರ್ಯ ಆಗಲಿಲ್ಲ. ರಶ್ಮಿ, ನಾನೊಂದು ಮಾತು ಹೇಳ್ತೀನಿ, ಆ ಹುಡುಗನ್ನ ಮರೆತು ನಿಮ್ಮಪ್ಪ ಹೇಳಿದ ಹುಡುಗನ್ನ ಮದುವೆ ಆಗು, ಆರಾಮಿರ್ತಿ. ಹಾಂ, ನೀನು ಈ ಮಾತು ಹೇಳ್ತೀಯವ್ವ?
ಹೌದು, ನಿಮ್ಮಪ್ಪಗ ಆ ವಿನಯ್ ಮತ್ತು ನಿನ್ನ ಬಗ್ಗೆ ಎಲ್ಲ ಗೊತ್ತೈತಿ. ಅಲ್ಲೇ ಅಂಥ ಕೆಳಜಾತಿ ಹುಡುಗನ ಇಷ್ಟಪಡಕ್ಕೆ ಹೆಂಗಾರ ಮನಸ್ಸು ಬಂತೆ? ನಿಮ್ಮಿಬ್ಬರನ್ನ ನೋಡಿದಾಗಲೇನ ನಿಮ್ಮಪ್ಪ ನಿನ್ನ ಮನೆಗೆ ಕರ್ಕೊಂಡು ಬಂದು ಕೂರಿಸ್ತಿದ್ದ. ನಾನ ತಿಳಿಸಿ ಹೇಳ್ತೀನಿ ಅಂದ ಮ್ಯಾಲೆ ಸುಮ್ಮ ಆಗ್ಯಾರ. ನಿಮ್ಮಪ್ಪ ಇಡೀ ಊರಿಗೆಲ್ಲ ನ್ಯಾಯ ಹೇಳ್ತಾನ. ನೀ ಹಿಂಗೆ ಮಾಡಿದ್ರೆ ನಮ್ಮ ಮನೆ ಮರ್ಯಾದೇನು? ಅವನಿಂದ ದೂರ ಇದ್ಬಿಡು. ಇದರಿಂದ ನಿನಗೂ ಚಲೋ, ಹುಡುಗನಿಗೂ ಚಲೋ. ಅಷ್ಟರಲ್ಲಿ ಹೊರಗಿನಿಂದ ಬಾಗಿಲು ಬಡಿದ ಸದ್ದಾಯಿತು. ಮಾತು ಅಷ್ಟಕ್ಕೆ ನಿಂತವು. ಮತ್ತೇನನ್ನೂ ಮಾತನಾಡುವ ಗೋಜಿಗೆ ಹೋಗಲಿಲ್ಲ ರಶ್ಮಿ. ಮರುದಿನ ಕಾಲೇಜು ಪ್ರಾರಂಭವಾಗುತ್ತಿದ್ದುದರಿಂದ ಅವಳು ಊರಿಗೆ ಪ್ರಯಾಣ ಬೆಳೆಸಿದಳು. ಪರೀಕ್ಷೆಗಳು ಹತ್ತಿರವಿದ್ದುದರಿಂದ ವಿನಯನ ಮುಂದೆ ಮನೆಯಲ್ಲಿ ನಡೆದ ವಿಷಯವನ್ನು ಹೇಳಲಿಲ್ಲ. ಇಬ್ಬರೂ ಮಾತನಾಡುವುದನ್ನು ಕಡಿಮೆ ಮಾಡಿ ಓದಿನ ಕಡೆ ಗಮನ ನೀಡಿದರು. ಪರೀಕ್ಷೆ ಮುಗಿದ ಕೊನೆಯ ದಿನದಂದು ವಿನಯನೊಂದಿಗೆ ಎಲ್ಲವನ್ನೂ ಮಾತನಾಡಬೇಕೆಂದಿದ್ದಳು. ಆದರೆ ಪರೀಕ್ಷೆ ಮುಗಿದು ಹೊರಬಂದೊಡನೆಯೇ ಅಪ್ಪ ಲಿಂಗೇಗೌಡ ಮಗಳನ್ನು ಊರಿಗೆ ಕರೆದುಕೊಂಡು ನಡೆದರು. ಕೆಲ ದಿನಗಳ ನಂತರ ಎಂಜಿನಿಯರಿಂಗ್ ಮುಗಿದು ಎಲ್ಲರೂ ಕೆಲಸ ಹುಡುಕುವುದರಲ್ಲಿ ತಲ್ಲೀನರಾಗಿದ್ದರು. ಬಹುದಿನಗಳಿಂದ ರಶ್ಮಿಯ ಮೊಬೈಲ್ ಸ್ವಿಚ್ ಆಫ್ ಎಂದು ಹೇಳುತ್ತಿದ್ದರಿಂದ ವಿನಯ್ ರಶ್ಮಿಯ ಆತ್ಮೀಯ ಸ್ನೇಹಿತೆ ವರದಾಳಿಗೆ ಕರೆ ಮಾಡಿದ. ವರದಾ, ನಾನು Vinay. Rashmi phone switch off ಬರ್ತಿದೆ. ಅವಳದು ಇನ್ನೊಂದು ನಂಬರ್ ಇದ್ದರೆ ಕೊಡ್ತೀಯಾ? ಅಳುವ ಧ್ವನಿಯಲ್ಲಿಯೇ ವರದಾ ಮಾತನಾಡಿದಳು. ಇನ್ನೆಲ್ಲಿ ರಶ್ಮಿ? ಅವಳ ಬಾರದ ಲೋಕಕ್ಕೆ ಪ್ರಯಾಣ ಮಾಡಿ ಒಂದು ವಾರವೇ ಕಳೆಯಿತು. ನಿನಗೆ ಅವಳ ನೆನಪು ಬರಲಿಲ್ವೇನೋ? ನಿನ್ನ ಜೊತೆ ಮಾತಾಡೋದೈತಿ ಅಂತ ಹೋದ ವಾರ ಅಂದಿದ್ರು. ನಿನ್ನ ಫೋನ್ ಬೇರೆ not existing ಅಂತ ಹೇಳ್ತಿತ್ತು. ಅವಳು ನಿನ್ನನ್ನು ಮದುವೆ ಆಗ್ಬೇಕಂತ ಹಠ ಹಿಡಿದಿದ್ದಳು ಅನ್ಸುತ್ತೆ. ದಿನ ದಿನ ಚಿತ್ರಹಿಂಸೆ ಕೊಟ್ಟರು ಅವ್ರ ಮನೆಯವರು. ಅದನ್ನು ತಡೀಲಾರ್ದ ನೇಣು ಹಾಕ್ಕೊಂಡ್ರು ಅನ್ಸುತ್ತೆ. ಕೆಲವರು ನೇಣು ಹಾಕ್ಯಾರ ಅಂತನೂ ಮಾತಾಡ್ಕೊಳ್ತಿದ್ರು. ಹೀಗೆ ಅಳುತ್ತಲೇ ಅವಳ ಅಳುವ ಧ್ವನಿ ಮತ್ತಷ್ಟು ಜೋರಾಯಿತು. ವಿನಯ್ ಕರೆ ಕಟ್ ಮಾಡಿದ. ನಿಂತಲ್ಲಿಯೇ ಕುಸಿದಿದ್ದ. ಕಣ್ಣೀರು ಹೊರಬಾರದೆ ಮುಖ ಬೆಚ್ಚಿದಂತಿತ್ತು. ಕಣ್ಣುಗಳು ತದೇಕ ಚಿತ್ತದಿಂದ ಕಿಟಕಿಯನ್ನು ನೋಡುತ್ತಿದ್ದವು. ಹೊರಗಡೆ ಗುಡುಗು ಸಿಡಿಲಿನಿಂದ ಕೂಡಿದ ಜೋರಾದ ಮಳೆ ಹನಿಯುತ್ತಿತ್ತು. ಹುಚ್ಚನಂತೆ ಮಳೆ ಹನಿಯನ್ನು ನೋಡುತ್ತಿದ್ದ.
ಒಳಗೆ ಬರುತ್ತಿದ್ದ ನೀರು ಅವನ ಮುಖಕ್ಕೆ ರಾಚುತ್ತಿದ್ದರೂ ಅದ್ಯಾವುದರ ಪರಿವೇ ಅವನಿಗಿರಲಿಲ್ಲ. ಜಾತಿ ಧರ್ಮವ ನೋಡದೆ ಎಲ್ಲರ ಮನೆಯ ಮೇಲೆ ಮಳೆಹನಿಗಳು ಬೀಳುತ್ತಿದ್ದವು. ಧನ್ಯವಾದಗಳು.